ಪುತ್ತೂರು ಮಹಾಲಿಂಗೇಶ್ವರ ದೇವರ ಆಶೀರ್ವಾದದಿಂದ, ನನ್ನ ಗ್ರಾಮ ದೇವರಾಗಿರುವಂಥ ಮಹಿಷಮರ್ದಿನಿಯವರ ಆಶೀರ್ವಾದದಿಂದ, ವಿಘ್ನ ವಿನಾಯಕ ಗಣಪತಿ ದೇವರ ಅನುಗ್ರಹದಿಂದ, ಎಲ್ಲ ಜಾತಿ ಧರ್ಮದವರ ನಂಬಿರುವಂಥ ದೇವರುಗಳ ಆಶೀರ್ವಾದದಿಂದ ಪುತ್ತೂರಿನ ಜನತೆಯ ಬಹುತೇಕ ವರ್ಷಗಳಿಂದ ಇದ್ದಂಥ ಒಂದು ಕನಸಿತ್ತು, ಪುತ್ತೂರಿನ ಅಭಿವೃದ್ಧಿ ಆಗಬೇಕು, ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜು ಬರಬೇಕು. ನಾವು ಕೂಡ ಚುನಾವಣಾ ಸಮಯದಲ್ಲಿ ಹೇಳಿದ್ದೇವೆ, ಪುತ್ತೂರಿನಲ್ಲಿ ಕುಡಿಯುವ ನೀರಿಗೆ ಯಾವುದೇ ಹಾಹಾಕಾರ ಇದೆ, ಇಡೀ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕುಡಿಯುವ ನೀರಿಗೆ ಯಾವುದೇ ತೊಂದರೆಗಳಿರಬಾರ್ದು, ಯಾರೂ ಕೂಡ ಮನೆಯಲ್ಲಿ ಕರೆಂಟ್ ಇಲ್ಲದೆ ಇರಬಾರ್ದು, ಯಾರೂ ಕೂಡ ನಿವೇಶನ ಇಲ್ಲದೆ ಇರಬಾರ್ದು, ಯಾರೂ ಕೂಡ ಮನೆ ಇಲ್ಲದೆ ಇರಬಾರ್ದು, ಊಟಕ್ಕೆ ಯಾರೂ ಕೂಡ ಇಲ್ಲದೆ ಇರಬಾರ್ದು, ಪುತ್ತೂರಿಗೆ ಮೆಡಿಕಲ್ ಕಾಲೇಜು ಕೂಡ ಬರಬೇಕು ಅಂತ ನಮ್ಮ ಭಾಷಣದಲ್ಲಿ ನಾವು ಹೇಳ್ಕೊಂಡು ಬಂದಿದ್ದೇವೆ. ನಾನು ತುಂಬಾ ವರ್ಷದಿಂದ ನಾನು ಕೂಡ ಕೆಲವರು ಮಾಡುವಂತ ಭಾಷಣಗಳನ್ನು ಕೇಳ್ತಾ ಇದ್ದೆ, ಹೊರಗಡೆ ಹಿಂದುಗಡೆ ಮುಂದುಗಡೆ ನಿಂತ್ಕೊಂಡು ನಾನು ಕೇಳ್ತಾ ಇದ್ದೆ. ಈ ಪುತ್ತೂರಿನ ಸರ್ವಾಂಗೀಣ ಅಭಿವೃದ್ಧಿ ಆಯಿತು, ನಮ್ಮ ಸರ್ಕಾರ ಬಂತು, ಇನ್ನು ಮುಂದಿನ ಒಂದು ವರ್ಷದಲ್ಲಿ 2 ವರ್ಷದಲ್ಲಿ ಪುತ್ತೂರಿಗೆ ಎಲ್ಲ ಯೋಜನೆಗಳು ಬರ್ತದೆ. ಈ ಭಾಷಣಗಳನ್ನೆಲ್ಲ ನಾನು ಮುಂದಿನ ಪ್ರೇಕ್ಷಕನಾಗಿ ನಾನು ಭಾಷಣಗಳನ್ನು ಕೇಳ್ತಾ ಇದ್ದೆ. ನಾನು ಪಕ್ಷಾತೀತವಾಗಿ ಮಾತಾಡುವಂಥದ್ದು, ಆ ಪಕ್ಷದವರು ಹೇಳಿದ್ರು ಈ ಪಕ್ಷದವರು ಹೇಳಿದ್ರು ಅಂತಲ್ಲ ಕೇಳ್ತಾ ಇದ್ದೆ. ಆಗ ಕನಸು ಅನುಮೋದನೆಗೆ, ಫೈನಲ್ ಅನುಮೋದನೆಗೆ ಉಪ್ಪಿನಂಗಡಿಯಲ್ಲಿದೆ. ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿಗೆ ಕೈ ಹಾಕಿದ್ದೀವಿ, ಸುಮಾರು 75-100 ಕೋಟಿ ರೂಪಾಯಿಯಲ್ಲಿ ಅದನ್ನು ಮುಂದಿನ ದಿವಸಗಳಲ್ಲಿ ಮುಂದೆ ತಗೊಂಡು ಹೋಗುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಉದ್ಯಮಕ್ಕಾಗಿ KMFಗೆ ಜಾಗ ಕೊಟ್ಟಿದ್ದೇವೆ. ಇನ್ನು ನಮ್ಮ ಹತ್ರ ಪೆಂಡಿಂಗ್ ಇರುವಂಥದ್ದು ಒಂದು, ನನ್ನ ಭಾಷಣದಲ್ಲಿ ನಾನು ಚುನಾವಣೆ ಮುಂಚೆ ಮಾಡಿರುವ ಭಾಷಣದಲ್ಲಿ ಪೆಂಡಿಂಗ್ ಇರುವುದು ಒಂದು, ಅದು ಡ್ರೈನೇಜ್ ಸಿಸ್ಟಮ್. ಅದನ್ನು ಕೂಡ ಮುಂದಿನ ದಿವಸಗಳಲ್ಲಿ ಹಂತ ಹಂತವಾಗಿ ತರುವಂಥ ಕೆಲಸವನ್ನು ಮಾಡ್ತೇವೆ. ಈ ಮೆಡಿಕಲ್ ಕಾಲೇಜಿನ ಬಗ್ಗೆ ನಾನು ಮಾಡಿದಂಥ ಹೋರಾಟ, ನಾನು ಪ್ರತಿ ವರ್ಷ ಪ್ರತಿ ವಾರ ವಾರಕ್ಕೆ ಹೋಗುವಾಗ ಮುಖ್ಯಮಂತ್ರಿಯವರಿಗೆ ನನ್ನ ಮುಖವನ್ನು ನೋಡುವಾಗ ಅಲ್ಲಿ ಮೆಡಿಕಲ್ ಕಾಲೇಜಿನವನು ಬರ್ತಾ ಇದ್ದಾನೆ, ಮೆಡಿಕಲ್ ಕಾಲೇಜಿನವನು ಬರ್ತಾ ಇದ್ದಾನೆ ಅಂತ ಅಲ್ಲಿವರೆಗೆ ಅವರ ಮನವರಿಕೆ ಮಾಡುವಂತ ಕೆಲಸವನ್ನು ಮಾಡಿದ್ದೆ.
ಮೊನ್ನೆ ತಾನೇ ಬಜೆಟ್ಗಳಲ್ಲಿ ನೀವು 5 ವರ್ಷದ ಬಜೆಟ್ಗಳನ್ನು ನೋಡಿ, ಈ ಹಿಂದಿನ 5 ವರ್ಷ ಬಜೆಟ್, 10 ವರ್ಷದ ಬಜೆಟ್ ಅನ್ನು ನೀವು ತುಳುಕು ಹಾಕಿ, ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರು ಎಲ್ಲಾದರೂ ಇದ್ರೆ ಎಲ್ಲಿಯೂ ಕೂಡ ದಕ್ಷಿಣ ಕನ್ನಡದ ಹೆಸರು ಇಲ್ಲ. ಒಂದೇ ಒಂದು ಅಲ್ಲಿರುವಂಥದ್ದು ಬೀಚ್ ಪಕ್ಕ ಒಂದು ಬೋಟಿಂಗ್ಗಾಗಿ 50 ಲಕ್ಷ ಇಟ್ಟಿದ್ವಿ, 25 ಲಕ್ಷ ಇಟ್ಟು ಬಿಟ್ಟರೆ ಬೇರೆ ಯಾವುದೇ ದಕ್ಷಿಣ ಕನ್ನಡ ಜಿಲ್ಲೆಯ ಹೆಸರು ಬಜೆಟಿನಲ್ಲಿ ಬಂದಿಲ್ಲ. ಪುತ್ತೂರಿನ ಹೆಸರು ಇವತ್ತಿನವರೆಗೆ ಬಜೆಟಿನಲ್ಲಿ ಬಂದದ್ದೇ ಇಲ್ಲ. ನಾನು ನೋಡಿ, ರಾಜಕೀಯ ವ್ಯಕ್ತಿಗಳಾದ ನಂತರ ಬರೀ ಭಾಷಣಕ್ಕೆ ಸೀಮಿತ ಆಗಬಾರ್ದು. ನಾನು ಯಾರಿಗೂ ಹೇಳೋದಾಗಿ ಭಾಷಣದಲ್ಲಿ ಹೇಳಿದ್ದನ್ನು ಕಾರ್ಯಗತ ಮಾಡುವಂಥ ಕೆಲಸಗಳು ಆಗ್ತದೆ. ಆ ಕೂಡಲೇ ನಾವು ಮೆಡಿಕಲ್ ಕೌನ್ಸಿಲ್ಗೆ ಅಪ್ಲೈ ಮಾಡಿದರೆ ವಿದಿನ್ 6 ತಿಂಗಳಲ್ಲಿ ಏನೆಲ್ಲ ಕ್ರೈಟೀರಿಯಾಸ್ಗಳು ಬೇಕು ಅದನ್ನು ಅವರ ಕಮಿಟಿಯಲ್ಲಿ ಬಂದು ಅದನ್ನು ನೋಡಿ ಇಲ್ಲಿ ಮೆಡಿಕಲ್ ಕಾಲೇಜಿಗೆ ಅನುಮತಿ ಕೊಡುವಂಥ ಕೆಲಸವನ್ನು ಮಾಡ್ತದೆ. ಮೆಡಿಕಲ್ ಕಾಲೇಜ್ ಮಾಡಬೇಕಿದ್ರೆ ನಮಗೆ ಇನ್ನೊಂದು ಬಿಲ್ಡಿಂಗ್ದು ಮಾತ್ರ ಅವಶ್ಯಕತೆ ಇರುವಂಥದ್ದು. ಪ್ರೊಫೆಸರ್ಗಳು ಬಾಕಿದಕ್ಕೆ ಈವಾಗಲೇ ಈ ಬಜೆಟಿನಲ್ಲಿ ನಾವು ಹಂತ ಹಂತವಾಗಿ ಅದನ್ನು ತಗೊಂಡು ಹೋಗುವಂಥ ಕೆಲಸವನ್ನು ಮಾಡ್ತೇವೆ. 3 ವರ್ಷದಲ್ಲಿ, ಈ ವರ್ಷದಲ್ಲಿ ಅದಕ್ಕೆ ಶಿಲಾನ್ಯಾಸ ನಡೀತದೆ. 3 ವರ್ಷದಲ್ಲಿ ಮೆಡಿಕಲ್ ಕಾಲೇಜು ಕೂಡ ಇಲ್ಲಿ ಆರಂಭ ಮಾಡುವಂಥ ಕೆಲಸವನ್ನು ಮುಂದಿನ ದಿವಸಗಳಲ್ಲಿ ಮಾಡ್ತೇವೆ. ಒಂದಷ್ಟು ಟೀಕೆಗಳು, ಟಿಪ್ಪಣಿಗಳು ಬರ್ತಾ ಇತ್ತು. ನಾನು ಯಾವುದರ ಬಗ್ಗೆ ಟೀಕೆ ಟಿಪ್ಪಣಿಗಳ ಬಗ್ಗೆ ನಾನು ಅವರಿಗೆ ಹೇಳಲಿಕ್ಕೆ ಹೋಗುದಿಲ್ಲ. ಅವರ ಸಮಯದಲ್ಲಿ ಅವರು ಏನೇನು ಕೆಲಸ ಮಾಡಿದ್ದಾರೆ. ನಾನು ಹೇಳುವಂಥದ್ದು ರಾಜಕೀಯ ಮಾಡಿ, ರಾಜಕೀಯ ಮಾಡುವುದಿದ್ರೆ ಆ ಚುನಾವಣಾ ಸಮಯದಲ್ಲಿ ನೀವು ಮಾಡಿ. ನೀವು 5 ವರ್ಷದಲ್ಲಿ ಏನು ಮಾಡಿದ್ದೀರಿ ಅಂತ ಗೊತ್ತಿದೆ. 4 ಮೆಡಿಕಲ್ ಕಾಲೇಜುಗಳನ್ನು ಈ ಬಜೆಟಿನಲ್ಲಿ ಅನೌನ್ಸ್ ಮಾಡಿದ್ದಾರೆ ಸ್ವಾಮಿ. ಅದಕ್ಕೆಲ್ಲ ಬರ್ದಿದಾರ, ಮೆಡಿಕಲ್ ಕಾಲೇಜ್ ಮೆಟ್ಲು ಮಾಡ್ತೀನಿ, ಮೆಡಿಕಲ್ ಕಾಲೇಜು ಬಿಲ್ಡಿಂಗ್ ಮಾಡ್ತೇನೆ, ಇಲ್ಲ ಆಸ್ಪತ್ರೆ ಮಾಡ್ತೇನೆ, ಎಲ್ಲಿ ಬರ್ದಿಲ್ಲ. ಓದಿ ಬಜೆಟ್ ಅನ್ನು ಫಸ್ಟ್. ನೀವು ಇಷ್ಟವರೆಗೆ ಮಾಡಿ ಓದದ್ದೇ ಮಾಡಿದ್ದು, ನಿಮಗೆ ತಲೆನೇ ಇಲ್ಲ. ನೀವು ಓದುವಂತ ಕೆಲಸವನ್ನು ಮಾಡಬೇಕು, ಆ ಬಜೆಟ್ ಅನ್ನು ಓದಬೇಕು. 4 ಮೆಡಿಕಲ್ ಕಾಲೇಜ್ ಯಾವ ರೀತಿ ಅನೌನ್ಸ್ ಮಾಡಿದ್ದಾರೆ, ಪುತ್ತೂರು ಮೆಡಿಕಲ್ ಕಾಲೇಜ್ ಯಾವ ರೀತಿ ಅನೌನ್ಸ್ ಮಾಡಿದ್ದಾರೆ. ಯಾಕೆ ಜನವನ್ನು ದಾರಿ ತಪ್ಪಿಸ್ತೀರಿ ನೀವು? 5 ವರ್ಷದಲ್ಲಿ ದಾರಿ ತಪ್ಪಿಸಿದಾಯ್ತು. ಯಾವುದೇ ಒಂದು ಕಾಮಗಾರಿ ನೀವು ಮಾಡಿದ್ದು ಇದು ಒಳ್ಳೆಯ ಕಾಮಗಾರಿ ಅಂತ ಪುತ್ತೂರಿನ ಜನತೆ ಹೇಳಿದ್ರೆ ನಾವು ಅದಕ್ಕೆ ಸಹಮತ ಇದೆ. ಪುತ್ತೂರಿನ ಅಭಿವೃದ್ಧಿಗಾಗಿ ಈಗ ನೀರಿಂದ ಮೇಲೆ ತೆಗೆದು ಹಾಕಿದ ಮೀನಿನ ತರ ಆಗಿದೆ. ನೀರಿಲ್ಲ, ಮೇಲೇನು ಜಾಗ ಇಲ್ಲ, ಪಟ ಪಟ ಹೊಡೆಯುವಂಥದ್ದು, ಏನು ಮಾಡ್ಲಿಕ್ಕೆ ಅಂತ ಗೊತ್ತಾಗುದಿಲ್ಲ. ಈ ರೀತಿ ಎಲ್ಲ ಮಾಡ್ಲಿಕ್ಕೆ ಆಗ್ತದೆ ಅಂತ ಈಗ ನನ್ನನ್ನು ನೋಡಿ ಅವ್ರಿಗೆ ಗೊತ್ತಾಗ್ತದೆ, ಛ, ಈ ರೀತಿ ಮಾಡ್ಬೋದಾ, ಈ ರೀತಿ ವ್ಯವಸ್ಥೆಗಳನ್ನು ಮಾಡ್ಬೋದಾ, ಕುಡಿಯುವ ನೀರು ತರ್ಬೋದಾ, ಉಪ್ಪಿನಂಗಡಿಗೆ 352 ಕೋಟಿ ತರ್ಬೋದಾ, ಈ ಮಾಲಿಂಗ ದೇವಸ್ಥಾನದಲ್ಲಿ ಎಲ್ಲ ನಮ್ಮವರೇ ತಿಂತ ಇದ್ರು, ಅವರನ್ನು ಎಬ್ಬಿಸಬಹುದಾ?
ಇದನ್ನೆಲ್ಲ ಇನ್ನೂ ಇದೆ. ನಾನು ಪಾಪ ಯಾರಿಗೆ ಅವರ ಮನಸ್ಸಿಗೆ ನೋವು ಮಾಡೋದು ಯಾಕೆ? ಉರಿದಲ್ಲಿಗೆ ಉಪ್ಪು ಹಾಕ್ತಾರಂತೆ, ಉರಿತಾ ಇದ್ರೆ ಅದಕ್ಕೆ ಉಪ್ಪು ಹಾಕಿದ್ರೆ ಇನ್ನೂ ಉರಿತಾ ಅಂತ. ನಾನು ಮಾನವೀಯತೆ ನೆಲೆಯಿಂದ ಮಾಧ್ಯಮದವರ ಮುಖಾಂತರ ಹೇಳುವುದಿಲ್ಲ. ನೋಡಿ, ನಿಮಗೆಲ್ಲ ಹೇಳುವಂಥದ್ದು, ಪುತ್ತೂರಿನ ಅಭಿವೃದ್ಧಿಗಾಗಿ ನೀವು ಸಹಕಾರ ಕೊಡಿ. ಜನ ಯಾರಿಗೆ ಆಶೀರ್ವಾದ ಮಾಡ್ತಾರೆ, ಒಳ್ಳೆ ಕೆಲಸ ಮಾಡಿದ್ರೆ ಯಾರಿಗೆ ಆಶೀರ್ವಾದ ಮಾಡ್ತಾರೆ, ಅವನ ಹಣೆ ಬರ, ಅವನು ಯಾರಿಗೆ ಅಧಿಕಾರ ಸಿಕ್ಕಿದೆ ಅದನ್ನು ಬಳಸ್ಕೊಳ್ಳಿಕ್ಕೆ ಗೊತ್ತಿರಬೇಕು. ಕೆಲವು ದೇವಸ್ಥಾನದ ಜಾಗೆಯನ್ನು ಒಳಗೆ ಹಾಕಿ ಅದರ ಬಂದ ದುಡ್ಡನ್ನು ಒಳಗೆ ಹಾಕಿದ ಪ್ರಕರಣಗಳಿದೆ. ನಾನು ಅದನ್ನು ಮಾಧ್ಯಮದ ಮುಖಾಂತರ ಹೇಳುವುದಿಲ್ಲ. ಅದೇ ನನ್ನ ಬಾಯನ್ನು ಬಿಚ್ಚುವಂತ ಕೆಲಸವನ್ನು ಮಾಡಬೇಡಿ. ನಾನು ಒಳ್ಳೆಯ ಕೆಲಸ ಮಾಡಿದ್ರೆ ಸಹಕಾರ ಕೊಡಿ, ಅಷ್ಟೇ ನಾನು ಜನರ ಹತ್ರ ಕೇಳುವಂಥದ್ದು. ಇನ್ನು 3 ವರ್ಷ 3 ತಿಂಗಳು ಅವಕಾಶ ದೇವರು ನಿಮಗೆಲ್ಲ, ನನಗೆ ಜನ ಆಶೀರ್ವಾದ ಮಾಡಿದ್ದಾರೆ. ಅದರಲ್ಲಿ ಪುತ್ತೂರಿನ ಅಭಿವೃದ್ಧಿ ಆ ಎಷ್ಟು ಆ 3 ವರ್ಷದಲ್ಲಿ ನಾನು ಒಬ್ಬ ಶಾಸಕನಾಗಿ ನಾನು ಎಷ್ಟು ಅಧಿಕಾರ ಚಲಾಯಿಸ್ಬೋದು ಒಳ್ಳೆಯ ಕೆಲಸಗಳಿಗೆ, ಅದನ್ನೆಲ್ಲ ಚಲಾಯಿಸ್ತೇನೆ. ಯಾರು ಬರಲಿ ಯಾರು ಬಿಡ್ಲಿ, ಏನು ಬೇಕಿದ್ರೆ ಮಾಡಲಿ, ಅದನ್ನು ಚಲಾಯಿಸುವಂತ ಕೆಲಸ ಮಾಡ್ತೇನೆ. ಇವತ್ತು ನನಗೆ ಅತ್ಯಂತ ಸಂತೋಷದ ದಿವಸ ನಿನ್ನೆ. ಯಾಕಂತ ಹೇಳಿದ್ರೆ ನಾನು ಕೂಡ, ನಾವೆಲ್ಲ ಒಂದು 250-300 ಜನ ಇಲ್ಲಿಂದ ಹೋಗಿದ್ವಿ. ನಾವು ಹೋಗಿದ್ದೇನಕ್ಕೆ ಅಂದ್ರೆ ಮೆಡಿಕಲ್ ಕಾಲೇಜು ಕೊಡ್ತೇವೆ ಅನ್ನುವಂಥ ಮನಸ್ಸಿನಲ್ಲಿತ್ತು. ಬೈ ಚಾನ್ಸ್ ಕೊಟ್ಟಿಲ್ಲ ಅಂತ ಆದ್ರೆ ನಾವೊಂದು ವಿನಂತಿಯನ್ನಾದರೂ ಮಾಡಿ ನಮ್ಮ ಮುಖ್ಯಮಂತ್ರಿಗೆ ಮಾಡಿ ಬರ್ತೀವಿ ಅನ್ನೋ ಅನಿಸಿಕೆಯಿಂದ ನಾವು ಅಲ್ಲಿ ಹೋಗಿದ್ದು. ನಾನು ಮುಖ್ಯಮಂತ್ರಿಯವರ ಹತ್ರ ಬಜೆಟಿಗೆ ಮೊದಲು ಅರ್ಧ ಗಂಟೆ ಚರ್ಚೆಗೆ ಅವಕಾಶವನ್ನು ಕೇಳಿ, ಪ್ರೀ ಬಜೆಟ್ ಮೀಟಿಂಗ್ನಲ್ಲಿ ನಾನು ಅರ್ಧ ಗಂಟೆ ಚರ್ಚೆಗೆ ಅವಕಾಶ ಕೇಳಿ ನನ್ನ ಎಲ್ಲ ವಿಚಾರಗಳನ್ನು ಅವರಿಗೆ ಹೇಳಿದ್ದೀನಿ. ನಾನು ಶಾಸಕನಾಗಿಯೇ ಕೆಲಸ ಮಾಡಲಿಕ್ಕೆ ನಾನು ರಾಜಕೀಯಕ್ಕೆ ಬಂದವನಲ್ಲ ಸರ್. ನಾನು ಅಭಿವೃದ್ಧಿಯ ದೃಷ್ಟಿಕೋನ ಇಟ್ಕೊಂಡು ಬಂದಿದ್ದೀನಿ. ದುಡ್ಡು ಮಾಡಲಿಕ್ಕೆ ಅಂತ ನಾನು ಖಂಡಿತ ರಾಜಕೀಯಕ್ಕೆ ಬಂದಿಲ್ಲ. ಸ್ವಲ್ಪ ಆದಷ್ಟು ಏನಾದರೂ ಇದ್ರೆ ನನ್ನಿಂದ ಸಾಧಿಸುವಂತಹ ಕೆಲಸಗಳನ್ನು ಮಾಡಬೇಕು, ಅದು ಬೆಂಚ್ ಮಾರ್ಕ್ ಕೆಲಸಗಳನ್ನು ಮಾಡಬೇಕು ಅಂತ ನನ್ನ ಕನಸು ಇತ್ತು. ದೊಡ್ಡ ಕನಸು ಮೆಡಿಕಲ್ ಕಾಲೇಜ್ ಇರುವಂತದ್ದು ಆರಂಭ ಆಗಿದೆ. ಸ್ವಾಗತವನ್ನು ಮಾಡಿ, ನೀವು ಸ್ವಾಗತವನ್ನು ಮಾಡಿ. ಮುಂದಿನ ದಿವಸಗಳಲ್ಲಿ ಹಂತ ಹಂತವಾಗಿ ಅದನ್ನು ಮುಗಿಸುವಂತ ಕೆಲಸವನ್ನು ಮಾಡಿ. ನಿಮಗೆ ಅದು ಅದರ ಬಗ್ಗೆ ಟೀಕೆ ಮಾಡುವವರಿಗೆ ಅವರ ಅಧಿಕಾರ ಇತ್ತಲ್ಲ 5 ವರ್ಷ. ನಾನು ಶಾಸಕನಾಗಿ ಇಲ್ಲಿ ಬರುವಾಗ ಈ ಮೆಡಿಕಲ್ ಕಾಲೇಜ್ ಶಕುಂತಲಾ ಶೆಟ್ಟರ್ ಅವರು 40 ಎಕರೆ ಜಾಗವನ್ನು ನಿಗದಿ ಮಾಡಿದ್ರು. ಆ ಫೈಲು AC ಆಫೀಸಲ್ಲಿ ಬಿದ್ದಿತ್ತು. ಇವರು 5 ವರ್ಷದಲ್ಲಿ ಆ ಫೈಲನ್ನು ಬ್ಯಾಂಗ್ಳೂರಿಗೆ ಆದರೂ ಕಳಿಸ್ಕೊಡುವಂತ ಕೆಲಸವನ್ನು ಮಾಡ್ಲಿಕ್ಕೆ ನಿಮಗೆ ಡೇಟ್ ವೈಸ್ ನಾನು ಕೊಡ್ತೀನಿ. ಯಾವತ್ತು ನಾನು ಬಂದ ಆ ಶಾಸಕನಾಗಿ ಬಂದಿದ್ದೀನಿ, ಆದ್ರೆ 8 ದಿವಸದ ಒಳಗೆ ಇಲ್ಲಿಂದ ನಾನು DC office ಕಳಿಸಿ DC ಆಫೀಸಿನ ಸರ್ಕಾರಕ್ಕೆ ಕಳಿಸ್ಕೊಡುವಂತ ಕೆಲಸವನ್ನು ಮಾಡಿದೆ. ಇವರಿಗೆ ಸಾಮಾಜಿಕ ಪ್ರಜ್ಞೆಗಳೆಲ್ಲ ಬೇಕು. ಮಾತಾಡುವಾಗ, ಜನಗಳನ್ನು ಟೀಕೆ ಮಾಡುವಾಗ, ಟೀಕೆ ಮಾಡುವುದಕ್ಕೇನು ತೊಂದರೆ ಇಲ್ಲ. ಅಭಿವೃದ್ಧಿ ವಿಚಾರದಲ್ಲಿ ಟೀಕೆ ಮಾಡಬೇಡಿ, ಸಹಕಾರ ಕೊಡಿ. ಪುತ್ತೂರಿನ ಅಭಿವೃದ್ಧಿ ಮಾಡುವ, ಯಾರಿಗೆ ಯಾರು ಆಶೀರ್ವಾದ ಮಾಡ್ತಾರೆ ಅಂತ ಯಾರಿಗೆ ಗೊತ್ತು. ಅವಕಾಶ ಸಿಗುವಾಗ ನಾವು ಅದನ್ನು ಬಳಸ್ಕೊಳ್ಳುವಂತ ಕೆಲಸ ಆಗಬೇಕು, ಪುತ್ತೂರಿನ ಅಭಿವೃದ್ಧಿ ಆಗಬೇಕು. ಇವತ್ತು ಎಲ್ಲ ಪುತ್ತೂರಿನ ಜನತೆ, ಬರೀ ಕಾಂಗ್ರೆಸ್ ಪಕ್ಷದವರು ಮಾತ್ರ ಅಭಿನಂದನೆ ನನಗೆ ಹಾಕ್ತಾ ಇಲ್ಲ.
ಇಡೀ ಬಿಜೆಪಿ ಪಕ್ಷದ ಕಾರ್ಯಕರ್ತರು, ಬಿಜೆಪಿಯ ಜನರು ಮತ್ತೆ ಈ ಪುತ್ತೂರಿನ ಯಾರು ಹಿತೈಷಿಗಳಿದ್ದಾರೆ ಅವರೆಲ್ಲ ನನಗೆ ಸುಮಾರು 16 ಲಕ್ಷ ಜನ ಇವತ್ತು ನನಗೆ ಸಹಕಾರ ಕೊಡುವಂತ, ಸೋಷಿಯಲ್ ಮೀಡಿಯಾದಲ್ಲಿ ಸಹಕಾರವನ್ನು ಸೂಚಿಸುವಂತ ಕೆಲಸವನ್ನು ಮಾಡಿದ್ದಾರೆ. ತುಂಬಾ ಸಂತೋಷ ಆಗಿದೆ. ಪಕ್ಷಾತೀತವಾಗಿ ಜನರು ಸಹಕಾರವನ್ನು ಕೊಡ್ತಾ ಇದ್ದಾರೆ. 1-2% ಜನ ಇರ್ತಾರೆ ಅದನ್ನು ಟೀಕೆ ಮಾಡುವಂಥವ್ರು. ಅವರಿಗೆ ನಾನು ವಿನಂತಿ ಮಾಡಿಕೊಳ್ಳುವುದು, ನಾನು ಅವ್ರು ನಿಮ್ಮ ಬಗ್ಗೆ ಏನನ್ನು ಮಾತಾಡುವುದಿಲ್ಲ, ಅಭಿವೃದ್ಧಿ ಮಾಡಿ ತೋರಿಸ್ತೇವೆ, ಅದಕ್ಕೆ ಸಹಕಾರವನ್ನು ಕೊಡಿ ಅಂತ ಅವರ ಹತ್ರ ಕೂಡ ವಿನಂತಿ ಮಾಡ್ಕೊಳ್ತೀವಿ. ಪುತ್ತೂರಿನ ಮೆಡಿಕಲ್ ಕಾಲೇಜ್ ಏನಿದೆ ಮುಂದಿನ ದಿವಸದಲ್ಲಿ, ಇವತ್ತು ಸಿದ್ದರಾಮಯ್ಯ ಅವರು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಗುಂಡೂರಾವ್ ಅವರು, ಅದರ ಜೊತೆ ನಮ್ಮ UT Khader ಅವರು, ರಮನಾಥ್ ರೈ ಅವರು ಇರ್ಬೋದು, ಮಂಜುನಾಥ್ ಭಂಡಾರಿ ಅವರು ಇರ್ಬೋದು, ಹರೀಶ್ ಕುಮಾರ್ ಅವರು ಇರ್ಬೋದು, ಆ ನಂತರ ನಮ್ಮ ವೈದ್ಯಕೀಯ ಮಂತ್ರಿಗಳು ಇರ್ಬೋದು, ಶರಣ್ ಪ್ರಕಾಶ್ ಪಾಟೀಲ್ ಅವರು, ಇವರೆಲ್ಲರನ್ನು ಸಹಕಾರವನ್ನು ತೆಕ್ಕೊಂಡು, ಐವನ್ ಡಿಸೋಜ್ ಅವರು ಇರ್ಬೋದು, ಇವರನ್ನೆಲ್ಲ ಸಹಕಾರವನ್ನು ತೆಕ್ಕೊಂಡು ಈ ದೊಡ್ಡ ಕೆಲಸಕ್ಕೆ ಒಂದು ಮೆಡಿಕಲ್ ಕಾಲೇಜು ಮಾಡಬೇಕಿದ್ರೆ, ಅನುಮೋದನೆಯನ್ನು ಬಜೆಟ್ ಅಲ್ಲಿ ತಗೊಳ್ಬೇಕಿದ್ರೆ ನಿಮಗೆ ಗೊತ್ತಿರ್ಬೋದು, ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ಮೆಡಿಕಲ್ ಕಾಲೇಜು ಪ್ರೈವೇಟುಗಳು ಇದೆ, ಯಾವ ರೀತಿ ಅದು ಕಾರ್ಯಾಚರಣೆಗಳು ಆಗ್ತದೆ. ಇದನ್ನು ನಾನು ಎಲ್ಲ ಪುಸ್ತಕದಲ್ಲಿ ಬರೆದ ನಂತರ ಕೂಡ ಒಂದು ದಿವಸ ಮೊದಲು ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೆ, ದೇವರ ಪುಸ್ತಕದಲ್ಲಿ ಬರೆದದ್ದು ನಾಳೆ ಅನೌನ್ಸ್ ಮಾಡುವವರೆಗೆ ಇರ್ಲಿ ಅಂತ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೆ. ಅಷ್ಟು ಒತ್ತಡಗಳ ಮಧ್ಯೆ ಇದನ್ನು ಅನೌನ್ಸ್ ಮಾಡುವಂತ ಕೆಲಸ ಬಜೆಟಿನಲ್ಲಿ ಆಗಿದೆ. ಇನ್ನು ಬಜೆಟ್ ಅಲ್ಲಿ ಅನೌನ್ಸ್ ಆಗಿದೆ ಅಂತ ಕೂತ್ಕೊಳ್ಳುವುದಲ್ಲ, ನಮಗೆ ಕೆಲಸ ಇದೆ, ನಾವು ಅದನ್ನು ಮುಂದೆ ತಗೊಳ್ಳುವಂತ ಕೆಲಸವನ್ನು ಮಾಡ್ತೇವೆ. ಮಹಾಲಿಂಗೇಶ್ವರ ದೇವರ, ಮಹಿಷಮರ್ದಿನಿ ದೇವರ, ಗಣಪತಿ ಮತ್ತೆ ಎಲ್ಲಾ ಧರ್ಮದವರ ದೈವ ದೇವರುಗಳ ಜನರುಗಳ ಸಹಕಾರ ಇದ್ದರೆ ಮುಂದಿನ ದಿವಸದಲ್ಲಿ ಪುತ್ತೂರಿನ ಇತಿಹಾಸದಲ್ಲಿ ಬರೆದಿಡುವಂತಹ ಪುತ್ತೂರಿನ ಮೆಡಿಕಲ್ ಕಾಲೇಜನ್ನು ನಾವು ಶಿಲಾನ್ಯಾಸ ಮಾಡಿ ಅದನ್ನು ಲೋಕಾರ್ಪಣೆ ಮಾಡುವಂತಹ ಕೆಲಸವನ್ನು 3 ವರ್ಷದಲ್ಲಿ ಮಾಡ್ತೇವೆ ಅನ್ನೋ ವಿಚಾರವನ್ನು ನಿಮ್ಗೆ ಹೇಳ್ತೇನೆ.
ಸರ್, ಅದೇ ದೇವಸ್ಥಾನ ನುಂಗಿದ್ದಾರೆ ಅಂತ ಹೇಳಿದ್ರು, ಅದನ್ನ ಬಹಿರಂಗ ಪಡಿಸಬಹುದಲ್ಲ?
ಅದು ನೋಡಿ, ಇನ್ನೊಬ್ಬರು ಚುಚ್ಚು ಮಾತುಗಳನ್ನು ಆಡ್ತಾರೆ, ಇನ್ನೊಬ್ಬರು ಇನ್ನೊಬ್ಬರಿಗೆ ನೋವಾಗಿ ಮಾತಾಡ್ತಾರೆ. ಅವರು ಕೆಸರಲ್ಲಿ ಮತ್ತೆ ಈಗ ನಾಯಿ ಮಾಡುವ ಕೆಲಸವನ್ನು ನಾವು ಮಾಡೋಕ್ಕಾಗಲ್ಲ, ನಾವು ಮನುಷ್ಯರು ಅಲ್ವಾ. ಅವರು ತಪ್ಪು ಮಾಡಿದ್ದಾರೆ, ಆ ತಪ್ಪು ಮಾಡುವಾಗ ಅದರಲ್ಲಿ ಒಳ್ಳೆಯವರು ಇದ್ದಾರೆ, ಕೆಲವರು ಒಬ್ಬರ ಹೆಸರನ್ನು ಹೇಳಿದ್ರೆ ತುಂಬಾ ಜನರ ಹೆಸರನ್ನು ಹೇಳಬೇಕು. ಅದರಿಂದ ಜನರಿಗೆ ಗೊತ್ತಾಗ್ತದೆ ಇವತ್ತೆಲ್ಲ ನಾಳೆ ನಾವು ಅಂತ ಸಮಯ ಬರುವಾಗ ಅದನ್ನು ಹೇಳ್ತೀವಿ.
ಅದು ಸಾರ್ವಜನಿಕರ ಹಣ ಅಲ್ವಾ ಸರ್, ಅದಕ್ಕೋಸ್ಕರ.
ಸಾರ್ವಜನಿಕರ ಹಣ ಏನ್ ಮಾಡುದು, ಅವ್ರು ಇರುವಾಗ ಮಾಡಿದ್ದಾರೆ, ಆ ರೀತಿ ಮಾಡಿದ್ದಾರೆ. ಅದನ್ನು ಸಾರ್ವಜನಿಕ ಹಣವನ್ನು ದುರ್ಬಳಕೆ ಮಾಡುವಂತಹ ಕೆಲಸ ದೇವಸ್ಥಾನಗಳಲ್ಲಿ ಆಗಿದೆ, ದೇವಸ್ಥಾನಗಳಲ್ಲಿ ಆಗಿದೆ. ಸರ್ಕಾರದಿಂದ ಬರುವಂತಹ ಒಂದು ಹೆಜ್ಜೆ ಮುಂದೆ ಹೋದರೆ ಸರ್ಕಾರದಿಂದ ಕಾಂಪನ್ಸೇಷನ್ ಸಿಗುವಂತ ಹಣವು ಯಾರ್ಯಾರ ಪಾಲಿಗೆ ಹೋಗಿದೆ.
ಪುತ್ತೂರು ದೇವಸ್ಥಾನದ.
ನಾನು ಉಪ್ಪಿನಂಗಡಿ ದೇವಸ್ಥಾನದ ಹೇಳ್ತಿರುವಂಥದ್ದು.
ಆಸ್ಪತ್ರೆ ಮೇಲ್ದರ್ಜೆಗೆ ಈ ಸಲ ಈ ಅದು CDF ಅಲ್ಲಿ ಆಗ್ತದ ಅಲ್ಲ?
ಅದು ಈಗ ಅಲ್ಲಿಂದ ಒಂದು ಟೀಮ್ ಬರ್ತದೆ. ನಮ್ಮ ಕಲ್ಪನೆ ಇರುವಂಥದ್ದು CDF ಅಲ್ಲಿ ಮಾಡುವಂಥದ್ದು. ಅಂದ್ರೆ ನಾವು 450 ಬೆಡ್ಡಿನ ಆಸ್ಪತ್ರೆ ಇಲ್ಲಿ ಮಾಡಲಿಕ್ಕೆ ಜಾಗಗಳು ಸಿಗುವುದಿಲ್ಲ. ಮತ್ತೆ ಮೆಡಿಕಲ್ ಕಾಲೇಜು ಅಲ್ಲಿ, ಆಸ್ಪತ್ರೆ ಇಲ್ಲಿ ಮಾಡೋದ್ರಿಂದ ನಮಗೆ ತೊಂದರೆಗಳಾಗ್ತದೆ. ಅಲ್ಲಿ ಮೆಡಿಕಲ್ ಕಾಲೇಜು ಮಾಡಿ, ಆನಂತರ ಇನ್ನು ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ಮಾಡಿ, ಈ ಥರ ಹಂತ ಹಂತವಾಗಿ ಆ ಜಾಗ 40 ಎಕರೆ ಜಾಗವನ್ನು ಮುಂದೆ ಬೆಳೆಸುವಂಥ ಕೆಲಸವನ್ನು ಮಾಡ್ತೇವೆ. ಈಗ ನಮ್ಮ ಬೇಡಿಕೆ ಮೆಡಿಕಲ್ ಕಾಲೇಜ್. ಮೆಡಿಕಲ್ ಕಾಲೇಜ್ ಮುಗಿದ ಕೂಡಲೇ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಕೇಳ್ತೇವೆ. ಆನಂತರ ಅದಕ್ಕೆ ಸಂಬಂಧಪಟ್ಟಂತ ಒಂದೊಂದೆಲ್ಲ ಆ 40 ಎಕರೆಯಲ್ಲಿ ಅದನ್ನು ಒಂದು ವೈದ್ಯಕೀಯ ಹಬ್ ಮಾಡಬೇಕು. ಒಂದು ಆ ಕಡೆ ಪಶು ವೈದ್ಯಕೀಯ ಹಬ್, ಈ ಕಡೆ ವೈದ್ಯಕೀಯ ಹಬ್, ಈ ಥರದನ್ನು ಬೆಳೆಸುವಂಥ ಕಲ್ಪನೆಗಳು ನಮ್ಮ ಹತ್ರ ಇದೆ. ಪುತ್ತೂರಿನ ಜನ ಮುಂದಿನ ದಿವಸಗಳ ಆಶೀರ್ವಾದ ಮಾಡಿದರೆ ಖಂಡಿತ ಅವಕಾಶಗಳನ್ನು ಕೊಡಲಿ. ಹಂತ ಹಂತವಾಗಿ ಪುತ್ತೂರಿನ ಯಾವುದೇ ಉದ್ದೇಶಗಳಿಲ್ಲದೆ, ಹಿಡನ್ ಎಜೆಂಡಾ ಅಂತ ಹೇಳ್ತಾರೆ, ಅದು ಇಲ್ಲದೆ ಪುತ್ತೂರಿನ ಅಭಿವೃದ್ಧಿಯನ್ನು ಮಾಡ್ತಾರೆ.
ಅಲ್ಲ, ಈ ಪುತ್ತೂರು ಮೆಡಿಕಲ್ ಆಸ್ಪತ್ರೆಯಲ್ಲಿ ಮಾಡಿದಲ್ಲಿ ಸ್ಪೇಸ್ ಇಲ್ಲ ಅಥವಾ ಅದಕ್ಕೆ
250ಕ್ಕೆ 300 ಬೆಡ್ಡಿನ ಆಸ್ಪತ್ರೆ ಮಾಡಲಿಕ್ಕೆ ಅಲ್ಲಿ ಸ್ಪೇಸ್ ಇಲ್ಲ. ಅದನ್ನು ಮಹಿಳಾ ಅಂದ್ರೆ ತೆರಿಗೆ ಹೆರಿಗೆ ಹಾಸ್ಪಿಟಲ್ ಅಂತ ನಾವು ಮಾಡ್ಬೋದು. ಈಗ ಏನು ಮಂಗಳೂರಿನಲ್ಲಿ ಇದೆ, ಆ ತರ ಲೇಡಿ ಕ್ವಶನ್ ಇದೆ, ಅದೇ ತರ ಹೆರಿಗೆ ಹಾಸ್ಪಿಟಲ್ ಅಂತ ಇದನ್ನು ಇಟ್ಕೊಂಡು ಹೈಟೆಕ್ ಹಾಸ್ಪಿಟಲ್ ಅಂತ ಇಟ್ಕೊಂಡು ಅದನ್ನು ನಾವು ಫುಲ್ ಫ್ಲೆಡ್ಜ್ಡ್ ಹಾಸ್ಪಿಟಲ್ ಮಾಡ್ಬೋದು CDF ಅಲ್ಲಿ.
CDF ಅಲ್ಲಿ.
ಆ ರೀತಿ ಕಲ್ಪನೆಗಳಿದೆ. ಇನ್ನು ಮಾಸ್ಟರ್ ಪ್ಲಾನ್ ಮಾಡಬೇಕು, DPR ಮಾಡಬೇಕು. ಕೆಲವರು ಹೇಳ್ತಾರೆ ದುಡ್ಡು ಅದಕ್ಕೆ ರಿಸರ್ವ್ ಮಾಡಿಲ್ಲ ಅಂತ ಹೇಳಿದ್ರೆ, DPR ಮಾಡದೆ ರಿಸರ್ವ್ ಮಾಡಲಿಕ್ಕೆ ಆಗುದಿಲ್ಲ. ಒಮ್ಮೆ ಬಜೆಟ್ ಅಲ್ಲಿ ಬಂದ್ರೆ, ಈಗ ನೀವು 4 ಮೆಡಿಕಲ್ ಕಾಲೇಜನ್ನು ಅನೌನ್ಸ್ ಮಾಡಿದ್ದಾರೆ, ಅದರಲ್ಲಿ ಕೋಲಾರದಲ್ಲಿ ಮೆಡಿಕಲ್ ಕಾಲೇಜ್ ಅನೌನ್ಸ್ ಮಾಡಿದ್ದಾರೆ, ಅದರಲ್ಲಿ ಬರೆದಿದ್ದಾರೆ ಕೋಲಾರ ಮೆಡಿಕಲ್ ಕಾಲೇಜಿಗೆ ಮೆಟ್ಲು ಮಾಡಿ, ಇದು ಮಾಡಿ, 20 ಮಾಡಿ, ಇದು ಬರೆದಿದ್ದಾರೆ. ಕೋಲಾರಿನಲ್ಲಿ ಮೆಡಿಕಲ್ ಕಾಲೇಜ್ ಮಾಡಲು ಉದ್ದೇಶಿಸಿದೆ ಹಾಗೇನೆ ಬರೆದಿರುವ. ಈ ರೀತಿ ಬಜೆಟ್ ಅಲ್ಲಿ ಬೇಕಾಗುವಂತ ನೋಡಿ, ಈ ಬಜೆಟ್ ಅಲ್ಲಿ ನಾವು ಕೃಷಿಕರಿಗೆ ಬೇಕಾಗುವಂಥದ್ದು, ಹಳದಿ ರೋಗಕ್ಕೆ, ಎಲೆ ಚುಕ್ಕಿ ರೋಗಕ್ಕೆ, ಎಲೆ ಚುಕ್ಕಿ ರೋಗ ಬಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ವರ್ಷ ಆಯ್ತು ಸ್ವಾಮಿ? ಎಷ್ಟು ವರ್ಷ ಆಯ್ತು? ಯಾರಾದ್ರೂ ಇರಲಿ, 10-12 ವರ್ಷದಿಂದ ಎಲೆ ಚುಕ್ಕಿ ರೋಗ, ಹಳದಿ ರೋಗ ಬಂದಿದೆ ಅಡಿಕೆಗೆ. ಬಜೆಟ್ ಅಲ್ಲಿ 1 ರೂಪಾಯಿ ಇಟ್ಟಿದ್ದಾನ? ಯಾರಾದ್ರೂ ಇಟ್ಟಿದಾರ? ನಾನು ನಮ್ಮ ಎಲ್ಲ ತಂಡ ಇನ್ಕ್ಲೂಡಿಂಗ್ BJP ಅವರು, ಅದರಲ್ಲಿ ನಮ್ಮ ಮಾಜಿ ಹಿಂದಿನ ಹೋಮ್ ಮಿನಿಸ್ಟರ್ ಆಗಿದ್ರು ಅರಗ ಜ್ಞಾನೇಂದ್ರ. ನಾವು ಅರಗ ಜ್ಞಾನೇಂದ್ರ ನನ್ನನ್ನು ಕರ್ಕೊಂಡು ಹೋಗಿ ನಾವು ಮುಖ್ಯಮಂತ್ರಿ ಅವರ ಹತ್ರ ಅವರ ಜೊತೆಯಲ್ಲಿ ಕೂತು ನಾವು ಡಿಸ್ಕಷನ್ ಮಾಡಿ ಬಜೆಟ್ ಮುಂಚೆ, ಸರ್ ಒಳ್ಳೆ ಚುಕ್ಕಿ ರೋಗದಲ್ಲಿ ಶಿವಮೊಗ್ಗದಿಂದ ಈ ಕಡೆ ಬಂದಾಗ ಎಲ್ರಿಗೂ ಎಲ್ಲ ಇದು ದೊಡ್ಡ ಒಂದು ರೋಗ, ಇದಕ್ಕೆ 100 ಕೋಟಿ ರೂಪಾಯಿಯನ್ನು ಇಡಬೇಕು ಅಂತ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ. ಮನವಿಯನ್ನು ಕೊಟ್ಟಿದ್ರೆ ವಿನಂತಿ ಮಾಡ್ಕೊಂಡಿದ್ದೀವಿ. 62 ಕೋಟಿ ರೂಪಾಯಿ ಇಟ್ಟಿದ್ದಾರೆ ಈ ಬಜೆಟ್ ಅಲ್ಲಿ, 62 ಕ್ರೋರ್ಸ್ ಬಜೆಟ್ ಅಲ್ಲಿ ಇಟ್ಟಿದ್ದಾರೆ. ನೀವು ಹಿಂದೆ ನೋಡಿ, 10 ವರ್ಷದ ಬಜೆಟ್ಗಳನ್ನು ಓದಿ, ಇದರಲ್ಲಿ 1 ರೂಪಾಯಿ ಆದ್ರೆ ಅದು ಇಟ್ಟಿದ್ದಾರೆ. ಇಲ್ಲಿ ಬಂದು ಮೈಕದಿಕನ ರೀಲ್ ಬಿಡುದು, ಅಲ್ಲಿ ಹೋಗಿ ಮನೆ ತರ ಕೂತ್ಕೊಂಡು. ಇವರ ಕಾಮಗಾರಿಗಳು ಏನೆಲ್ಲ ಇದೆ ಅಂತ ನಾನು ಹೇಳಲಿಕ್ಕೆ ಹೋಗುದಿಲ್ಲ, ಆ ಕಾಮಗಾರಿ ಬಗ್ಗೆ ನಾನು ಮಾತಾಡುವುದಿಲ್ಲ. ಆದರೆ ಸ್ವಲ್ಪ ಆದರೂ ಇದನ್ನೊಂದು ಬಳಸಿದ್ರೆ ಒಳ್ಳೇದಿತ್ತು. 5 ವರ್ಷ ವೇಸ್ಟ್ ಆಯ್ತಲ್ಲ, ಈಗ ಸುಮ್ಮನೆ ಯಾಕೆ ಅದನ್ನು ಹಾಗೆ ಹೇಳಿದ್ದಾರೆ, ಹೀಗೆ ಹೇಳಿದ್ದಾರೆ, ಹೀಗೆ ಹೇಳಿದ್ದಾರೆ ಅಂತ ಹೇಳುದು. ಅನಂತರ ಅಂಗನವಾಡಿ ಕಾರ್ಯಕರ್ತೆಯರಿಗೆ, ನಮ್ಮ ಆಶಾ ಕಾರ್ಯಕರ್ತೆಯರಿಗೆ ಎಲ್ಲ ಮನವಿ ಕೊಟ್ಟದ್ದು ಏನಿದೆ, ಹೌದು ಅವ್ರಿಗೆ 15,000 ಸಿಗ್ಬೇಕು ಅಂತ ಕೇಳಿದ್ರು. 1,750 ರೂಪಾಯಿ ನಮ್ಮ ಅಡಿಗೆ ಮಾಡುವವರಿಗೆ ಅಂಗನವಾಡಿ 750 ರೂಪಾಯಿ ಹೆಚ್ಚಿಸುವಂತ ಕೆಲಸವನ್ನು ಮಾಡಿದ್ರು. ಹಂತ ಹಂತವಾಗಿ ಅವರನ್ನು ಕೂಡ ಈ ಬಡವರನ್ನು ಆರ್ಥಿಕವಾಗಿ ಮೇಲೆತ್ತುವಂತ ಕೆಲಸವನ್ನು ಮಾಡಿದೆ. ಒಳ್ಳೆ ರೀತಿಯ ಬಜೆಟ್ ಅನ್ನು ಕೊಟ್ಟಿದ್ದಾರೆ. ಆ ರೀತಿ ಅಭಿವೃದ್ಧಿಗೆ ಯಾವತ್ತೂ ಕೂಡ ಬಜೆಟ್ ಅಲ್ಲಿ ಯಾವ ಶಾಸಕನಿಗೆ ದುಡ್ಡಿಟ್ಟು ಅಂದ್ರೆ 8,000 ಕೋಟಿ ನಮಗೆ ಇಟ್ಟಿದ್ದಾರೆ. ನಮಗೆಲ್ಲ 50-50 ಕೋಟಿ ನಾವು ಯಾವುದಕ್ಕೂ ಬೇಕು ರಸ್ತೆಗಳಿಗೆ ಬಳಕೆ ಮಾಡಬಹುದು. 50 ಕೋಟಿ ನಮ್ಗೆ ಎಲ್ರಿಗೂ ಕೊಡುವಂತ ಭರವಸೆಯನ್ನು ಮುಖ್ಯಮಂತ್ರಿ ಕೂಡ 8,000 ಕೋಟಿ ರೂಪಾಯಿಯನ್ನು ಇಟ್ಟಿದ್ದಾರೆ. ಅದರಿಂದ ಅಭಿವೃದ್ಧಿಗೂ ಇದೆ, ಬಾಕಿದು ಇದೆ. ನೀವು ಮುಂದಿನ 3 ವರ್ಷಗಳ ನಡೆಯನ್ನು ನೋಡಿ. ಉಪ್ಪಿನಂಗಡಿ, ನಮ್ಮ ಪುತ್ತೂರು ಇದನ್ನು ಪ್ರವಾಸೋದ್ಯಮ ತಾಣವನ್ನಾಗಿ ಮಾಡ್ತೀವಿ. ಬಿರ್ಮಲಗುಡ್ಡೆಯನ್ನು ಅಭಿವೃದ್ಧಿ ಮಾಡ್ತೀವಿ. ಗೆಜ್ಜಗಿರಿ ನಂದನ ಬಿತ್ತಲು ಕೂಡ ಅಧಿವೇಶನದಲ್ಲಿ ಮಾತಾಡುವಂತ ಕೆಲಸವನ್ನು ಮಾಡಿದ್ದೀನಿ. ಶುರುವಿನ ಅಧಿವೇಶನದಲ್ಲಿ 2 ಪ್ರಶ್ನೆಗಳನ್ನು ಹಾಕಿದೆ. ಮುಂದಿನ ದಿವಸ ಅಲ್ಲಿ ಕರಾವಳಿ ಅಭಿವೃದ್ಧಿ ಬಗ್ಗೆ ಅರ್ಧ ಗಂಟೆ ಸಮಯವನ್ನು ನಮ್ಮ ಸ್ಪೀಕರ್ ಹತ್ರ ಕೇಳಿದ್ದೀನಿ. ಅದರ ಬಗ್ಗೆಯೂ ಚರ್ಚೆಯನ್ನು ಮಾಡ್ತೀವಿ. ಪುತ್ತೂರಿನ ಅಭಿವೃದ್ಧಿಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಮುಂದಿನ ದಿವಸದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯು ಕೂಡ ಅಭಿವೃದ್ಧಿಗೆ ಸುಮಾರು 1,000 ಕೋಟಿ ರೂಪಾಯಿಯ ಮಂಗಳ ಕಾರ್ನಿಸ್ ರಸ್ತೆಯನ್ನು ಮಾಡಬೇಕು ಅಂತ ನಮ್ಮ ಬೇಡಿಕೆ ಇದೆ. ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಅಭಿವೃದ್ಧಿ ಆಗಬೇಕು. ಆ ಏನು ಬೆಂಚ್ ಮಾರ್ಕ್ ಅಂತ ಹೇಳ್ತೀವಿ, ಆ ರೀತಿ ಕೆಲಸ ಮಾಡುವಂತ ಕೆಲಸವನ್ನು ಮಾಡ್ತೀವಿ. ಪುತ್ತೂರಿನ ಅಭಿವೃದ್ಧಿ ಆಗ್ತದೆ. ನಿಮ್ಮೆಲ್ಲ ಸಹಕಾರವನ್ನು ಕೊಡ್ತೇವೆ.